ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, V H S Vlogsಗೆ ಸ್ವಾಗತ. ಇವತ್ತು ನಾನು ಟೊಮೊಟೊ ಬೇಳೆ ಬಳಸ್ಕೊಂಡು ಒಂದು ಸಿಂಪಲಾಗಿರೋ ಸಾಂಬಾರು ಮತ್ತು ಒಂದು ಸಿಂಪಲಾಗಿರೋ ರಾಯ್ತ ಮಾಡ್ತಾಯಿದ್ದೀನಿ. ಸೊ ಆ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅನ್ನಿಸ್ತು. ನೋಡಿ, ಇಲ್ಲೆಲ್ಲ ಹಚ್ಚಿಟ್ಕೊಂಡಿದ್ದೀನಿ ನಾನು ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಬೇಳೆ ತೊಳೆದಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಅರಿಶಿನ, ಕಾಯಿ ತುರಿ. ನಾನು ಸ್ವಲ್ಪ ಮಾಡ್ತಾಯಿದ್ದೀನಿ, ಹಾಗಾಗಿ ಎಲ್ಲ ಸ್ವಲ್ಪ ಪ್ರಮಾಣದಲ್ಲಿ ಇದು ಮಾಡ್ಕೊತಾ ಇದ್ದೀನಿ, ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಎಲ್ಲ ಕುಕ್ಕರ್ಗೆ ಹಾಕ್ಕೊಳ್ಳೋಣ, ಕೂಗಿಸ್ಕೊಳ್ಳೋಣ ಫಸ್ಟು. ಇದನ್ನು ಮ ಇದು ಒಗ್ಗರಣೆಗೆ, ಇದು ಮಸ್ ನೋಡಿ ಎಲ್ಲ ಹಾಕ್ಕೊಂಡಿದ್ದೀನಿ ನಾನು. ಕಾಯಿ ತುರಿ, ಅರಿಶಿನ, ಟೊಮೊಟೊ, ಮೆಣಸಿನ್ಕಾಯಿ ಎಲ್ಲದು ಹಾಕ್ಕೊಂಡು ನಾನು ಎಲ್ಲೋ ಒಂದು ಹ್ಯಾಕ್ ನೋಡಿದ್ದೆ, ಕುಕ್ಕರ್ ಉಕ್ಕು ಬರುತ್ತೆ ಅಂತಂದರೆ ಈ ಥರ ಎಣ್ಣೆ ಹಚ್ಬಿಟ್ಟು ಮತ್ತು ಕುಕ್ಕರ್ ಇಟ್ಟಿರ್ತೀವಲ್ಲ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ರೆ ಅದು ಕುಕ್ಕರ್ ಉಕ್ಕಿ ಬರಲ್ಲ ಅಂತ. ಸೊ ಇವತ್ತು ಅದನ್ನೇ ಟ್ರೈ ಮಾಡ್ತಾಯಿದ್ದೀನಿ ನಾನು. ನೋಡಿ ಇಲ್ಲಿ ರೆಡಿ ಆಯಿತು, ರೆಡಿ ಮಾಡಿ ಇಟ್ಟಿದ್ದೀನಿ. ಇದನ್ನು ಮಸ್ಗಾಯಿ ಅಂತ ಸಹ ಕರೀತಾರೆ. ಈಗ ರಾಯ್ತ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ನಾನು ರಾಯ್ತ ಸ್ವಲ್ಪ ಮಾಡ್ತಾಯಿದ್ದೀನಿ. ಸೊ ಏನೇನು ಬೇಕು ಎಲ್ಲ ಒಗ್ಗರಣೆಗೆ ಬೇಕಾಗಿರೋದೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಮೊಸರು ಇದೆ, ಕ್ಯಾಪ್ಸಿಕಮ್ ಇದೆ, ಕ್ಯಾಪ್ಸಿಕಮ್ ರಾಯ್ತ ಮಾಡ್ತಾಯಿದ್ದೀನಿ ಇವತ್ತು. ರಾಯ್ತ ತುಂಬ ಸಿಂಪಲಾಗಿ ಮಾಡ್ತಾ ಇರೋದು, ಇದನ್ನು ಇನ್ನೂ ಸ್ವಲ್ಪ ಡಿಫ್ರೆಂಟಾಗೂ ಮಾಡ್ಬೋದು, ಅದನ್ನು ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ. ಈಗ ರಾಯ್ತ ರೆಡಿ ಮಾಡ್ಕೊಳ್ಳೋಣ. ಒಂದು ಚಿಕ್ಕ ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದು ಕುಕ್ಕರ್ ಕೂಗ್ತಾ ಇತ್ತಲ್ವ, ಸೊ ಹಾಗಾಗಿ ಕವರ್ ಆಗ್ತಾ ಇತ್ತು ಕ್ಯಾಮ್ರಕ್ಕೆ ಸ್ಟೀಮು. ಎಣ್ಣೆ ಹಾಕ್ಕೊಂಡಿದ್ದೀನಿ. ನೋಡಿ ಅಲ್ಲಿ ಕುಕ್ಕರ್ ತೋರಿಸ್ದೆ ಅಲ್ವಾ ನಾನು, ಸ್ವಲ್ಪನೂ ಉಕ್ಕು ಬಂದಿಲ್ಲ. ಈಗ ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ. ನಾನು ವೀಡಿಯೋ ಮಾಡ್ತಾ ಏನು ಮಾಡಿದೆ, ಅದು ಫ್ಲೇಮ್ ಲೋ ಮಾಡ್ಕೊಳ್ಳೋದೆ ಮರ್ತ್ಬಿಟ್ಟೆ. ಸೊ ಸ್ವಲ್ಪ ನನಗೆ ಎಣ್ಣೆ ಬೇಗ ಕಾದ್ಬಿಡ್ತು. ಮತ್ತು ಸ್ವಲ್ಪ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಈಗ ಉದ್ದಿನಬೇಳೆ ಸಹ ಹಾಕ್ತೀನಿ. ಉದ್ದಿನಬೇಳೆ ಇಷ್ಟು ಒಗ್ಗರಣೆ ರೆಡಿ ಆಗುತ್ತೆ. ಈಗ ಇದು ಕ್ಯಾಪ್ಸಿಕಮ್ ಹಾಕ್ಕೊಂಡು ಕ್ಯಾಪ್ಸಿಕಮ್ನ ಇದರಲ್ಲೇ ಬೇಯಿಸ್ಕೊಳ್ಳೋಣ. ನಾನು ತುಂಬ ಕಮ್ಮಿ ಅಮೌಂಟಲ್ಲಿ ಮಾಡ್ತಾಯಿದ್ದೀನಿ, ಯಾಕೆಂದರೆ ಫಸ್ಟ್ ಟೈಮ್ ಮಾಡಿದ್ದಲ್ಲ, ಹೇಗೆ ನಮ್ಮ ಮನೇಲಿ ಏನು ರೆಸ್ಪಾನ್ಸ್ ಬರುತ್ತೆ ಅಂತ ಗೊತ್ತಿಲ್ಲ. ನನ್ನ ಮಗಳಿದೆಲ್ಲ ತಿನ್ನಲ್ಲ, ಅವಳಿಗೆ ಸ್ಕೂಲಿಂದ ಬಂದು ಸಿಂಪಲಾಗಿ ಅವಳಿಗೆ ಅನ್ನ ಸಾರು ಮಾಡ್ಕೊಡ್ತೀನಿ ನಾನು. ನಾನು ಅಡುಗೆನೇ ಮಾಡ್ಕೊಂಡು ಕ್ಯಾಮ್ರಾ ಹ್ಯಾಂಡ್ಲ್ ಮಾಡಿದ್ದೀನಿ, ಸ್ವಲ್ಪ ಆ ಕಡೆ ಈ ಕಡೆ ಆಗಿದೆ ಕ್ಯಾಮ್ರಾ, ಸಾರಿ. ನೋಡಿ ಅದೆಲ್ಲ ಬಾಡಿ ಬಾಡಿದ್ಮೇಲೆ ಎಲ್ಲ ಬಾಡಿದೆ ನೋಡಿ, ಅದೆಲ್ಲ ಬಾಡಿ ಬಂದಮೇಲೆ ಇದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ತೀರಾ ತಣ್ಣಗೂ ಆಗಬಾರ್ದು ಅಥವಾ ತೀರಾ ಬೆಚ್ಚಗೂ ಆಗಬಾರ್ದು. ಈಗ ಸ್ವಲ್ಪ ಬೆಚ್ಚಗಿದೆ. ಈಗ ಇದಕ್ಕೆ ಮೊಸರು ಮತ್ತು ಉಪ್ಪನ್ನ ಆ್ಯಡ್ ಮಾಡ್ಕೋತೀನಿ. ಇಷ್ಟು ಮಾಡಿದ್ರೆ ರಾಯ್ತ ರೆಡಿ ಆಗುತ್ತೆ. ಈಗ ಮೊಸರೆಲ್ಲ ತೊಳ್ಕೊಂಡು ಹಾಕ್ಕೊಂಡು ಉಪ್ಪು ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ ರಾಯ್ತ ರೆಡಿ ಆಗಿದೆ. ಅಷ್ಟರಲ್ಲಿ ಈ ಕಡೆ ಕುಕ್ಕರ್ ಸಹ ಕೂಗಿ ಬಿಟ್ಟಿತ್ತು ನನಗೆ. ಒಗ್ಗರಣೆ ನಾನೆಲ್ಲ ರೆಡಿ ಮಾಡ್ಕೊಂಡಿದ್ದೆ ಅಲ್ವಾ, ಸೊ ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೀನಿ. ಸಾಸಿವೆ ಜೀರಿಗೆ ಹಾಕಿ ಇಲ್ಲಿ ಅದು ಬಸ್ಕೊಂಡು ಮಸಿಯೋದಕ್ಕೆ ಏನಾಗುತ್ತೆ, ನನಗೆ ಅಷ್ಟು ಕ್ಲೀನಾಗಿ ಮಸಿಯೋದಕ್ಕೆ ಬರಲ್ಲ, ಅದಕ್ಕೆ ಒಂದು ರೌಂಡ್ ಬ್ಲೆಂಡ್ ಮಾಡ್ಕೊಬಿಡ್ತೀನಿ ನಾನು, ಈಸಿ ಆಗುತ್ತೆ ಅಂತ. ಈಗ ಒಗ್ಗರಣೆ ರೆಡಿ ಇದೆ. ಎಲ್ಲ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ಸೊ ಈ ಕಡೆ ಅನ್ನನೂ ಕೂಗ್ಸಿದ್ದೀನಿ. ಸೊ ನನ್ನ ಮಗಳು ಬರೋಷ್ಟೊತ್ತಿಗೆ ಫುಲ್ ಅಡುಗೆ ರೆಡಿಯಾಗಿದೆ ಇವತ್ತು. ನೋಡಿ, ಇದನ್ನು ಮಸ್ಗಾಯಿ ಅಂತ ಸಹ ಕರೀತಾರೆ. ಇದಕ್ಕಿನ್ನು ಹೀರೆಕಾಯಿ, ಬದನೆಕಾಯಿ ಏನು ಬೇಕಿದ್ರು ನಾವು ಆ್ಯಡ್ ಮಾಡ್ಕೋಬೋದು ಅವೆರಡನ್ನು. ಬಟ್ ನಾನು ಬರೀ ಟೊಮೊಟೊ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಕುದಿಸ್ಕೊಬಿಟ್ರೆ ನಿಮಗೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ನೋಡಿ, ಈಗ ಉಪ್ಪು ಹಾಕ್ಬಿಟ್ಟು ಕುದಿಸ್ಕೊಬಿಟ್ರೆ ನಿಮಗೆ ಸಾಂಬಾರು ರೆಡಿ ಆಗೋಗ್ಬಿಡುತ್ತೆ. ಆಲ್ಮೋಸ್ಟ್ ರೆಡಿಯಾಗಿದೆ, ಒಂದು ಒಂದೆರಡು ಕುದಿ ಬರಬೇಕು ಅಷ್ಟೇ. ಈ ಕಡೆ ಅನ್ನ ಸಹ ರೆಡಿಯಾಗಿದೆ, ಅನ್ನನೂ ಕೂಗಿದೆ, ಗ್ಯಾಸ್ ಹೋಗ್ಬಿಟ್ರೆ ಆಯಿತು. ಇಲ್ಲಿ ರಾಯ್ತನೂ ರೆಡಿಯಾಗಿದೆ. ಸೊ ಮಧ್ಯಾಹ್ನದ ಅಡುಗೆ ರೆಡಿ ಆಯಿತು. ಈ ಸಿಂಪಲ್ ವ್ಲಾಗ್ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅನ್ನಿಸ್ತು, ಸೊ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬೇಗ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಗ್ರೋ ಆಗೋದಕ್ಕೆ ಹೆಲ್ಪ್ ಮಾಡಿ. Thank you.